ಪಾಪ ಅಪ್ಪ, ನಮ್ಮಗ ಹಿಂಗಾಗ್ಬಿಟ್ಟೈತೆ ಅಂತಂದು ಕುಂತ್ಕೊಂಡ್ ಚಿಂತೆ ಮಾಡಕತ್ತೈತಿ. ಪಾಪ ನಮ್ಮವ್ವ ನಮ್ಮಪ್ಪ ಆತಿದ್ಲು, ನಮ್ಮಪ್ಪ ನಮ್ಮವ್ವ ಆತಿದ್ಲು. ಈ ನೋಡಿದ್ರೆ ನಮ್ಮವ್ವ ಕಾಲ್ ಮುರ್ಕೊಂಡ್ ಮಕ್ಕೊಂಬಿಟ್ಲು. ಪಾಪ ನಮ್ಮಪ್ಪ ಒಬ್ಬದಾಗಿ ಚಿಂತೆ ಮಾಡಕತ್ತ ಬಿಟ್ಟಾನ. ಅಪ್ಪ, ಅಪ್ಪ, ಏನ್ ಚಿಂತೆ ಮಾಡ್ತಿದೀಯ?
ಅಯ್ಯೋ ಗೌರವ, ಯಾವಾಗ ಬಂದಿ? ಏನು ಅಂದಂಗಾತು?
ಅಯ್ಯೋ, ಏನು ಇಲ್ಲ ಅಪ್ಪಯ್ಯ. ತಗೋ, ಚಾ ಮಾಡಿದ್ದೆ, ಕೊಡಕಂತ ಬಂದೀನಿ. ನೀನ್ ನೋಡಿದ್ರ ಅಮ್ಮಗ ಹಿಂಗಾಗೈತೆ ಅಂತಂದು ಚಿಂತೆ ಮಾಡ್ಕೊಂತ ಕುಂತ್ಬಿಟ್ಟಿ. ನಾ ಬಂದಿದ್ದು ಕೂಡ ಗೊತ್ತಾಗಿಲ್ಲಲ್ಲ ನಿನಗೆ.
ಅಯ್ಯೋ, ಹಂಗೇನಿಲ್ಲವ. ಚಾ ಮಾಡಿ ಯಾವ? ತಾರವ.
ಅಪ್ಪಯ್ಯ, ಚಾ ಕುಡಿದು ಹೊರಕ್ ಹೋಗ್ತೀಯ ನೋಡಪ್ಪಯ್ಯ. ನೀವು ಒಬ್ರ ಕುಂತ್ರ ಅಮ್ಮ ಚಿಂತೆ ಮಾಡ್ಕೊಂತ ಕುಂತ್ ಬಿಡ್ತೀರಿ. ಚಾ ಕುಡ್ದು ಹೊರಗಡೆ ಹೋಗು, ಅಲ್ಲಿ ಯಾರಾದ್ರೂ ಇರ್ತಾರ, ಅವ್ರ ಜೊತೆಗೆ ಮಾತಾಡ್ಕೊಂತ ಹಂಗ ಅಮ್ಮಂದು ನೀ ಮರಿತಿ. ಅಮ್ಮಗೆ ಏನಾಗಿಲ್ಲ ತಗ, ಇನ್ನೊಂದ್ 4 ದಿನದಾಗ ಆರಾಮಾತಾರ. ನೀನ್ ಯಾಕೆ ಚಿಂತೆ ಮಾಡ್ತಿ?
ಹ್ಞೂ, ಸರಿ ಕಣವ. ಹೋಗ್ತೀನಿ ತಗೋ ಚಾ ಕುಡ್ದು. ನಿಮ್ಮ ಅವ್ವಗ ಚಾ ಕೊಟ್ಟಿ ಏನವ?
ಏ ಇಲ್ಲ ಅಪ್ಪಯ್ಯ, ಅಮ್ಮಗ ಇನ್ನೂ ಚಾ ಕೊಟ್ಟಿಲ್ಲ. ಮತ್ತೀಗ ಚಾ ಕೊಟ್ರ ಊಟ ಮಾಡಲ್ಲ ಅವರು. ಚಪಾತಿ ಮಶ್ರೂಮ್ ಗ್ರೇವಿ ಮಾಡೀನಿ, ಫಸ್ಟ್ ಊಟ ಕೊಟ್ಟು ಬೇಕಾದ್ರ ಚಾ ಕೊಡ್ತೀನಿ ಅಂದ್ರ ಊಟ ಆದ್ಮೇಲೆ ಕೊಡ್ತೀನಿ ತಗಪ್ಪಯ್ಯ, ನೀವ್ ಅಂದ ಕುಡಿ.
ಹೌದೇನು? ಹ್ಞೂ, ಸರಿ ಕಣವ.
ಹೌದಪ್ಪಯ್ಯ, ಅಮ್ಮ ನಿನ್ನೆ ಅಣ್ಣಗ ಫೋನ್ ಮಾಡ್ಯಾರ, ನಿಮ್ಮಪ್ಪ ಬಂದ್ರು ಬರ್ಬೋದು ಅಂದ್ರು. ಅಣ್ಣ ಯಾಕ ಬರಲ್ಲ ಅಂತ ಏನಪ್ಪಯ್ಯ, ಇನ್ನು ಬರ್ಲಿಲ್ಲ ಅಲ್ಲ, ಅದಕ್ಕೆ ಕೇಳಿದೆ.
ಅಯ್ಯೋ, ಅವ್ನ್ ಬರೋದಿಲ್ಲ ಬಿಡವ. ಅವ್ನ್ ದಾರಿ ಯಾಕೆ ಕಾಯಕತ್ತಿ ನೀನು?
ಅಯ್ಯೋ, ಯಾಕಪ್ಪಯ್ಯ ಬರಲ್ಲ ಅಣ್ಣ ಹಾಗಾದ್ರ?
ಹ್ಞೂನವ, ಬರಲ್ಲ. ಅವನು ಮೊನ್ನೆ ರಾತ್ರಿನ ಹೋಗ್ಯಾನಲ್ಲ, ನಿನ್ನೆ ಬೆಳಗ್ಗೆ ಅವ್ರ ಮಾವ ಅವ್ರ ಅತ್ತಿ, ನೀ ಬಂದಿಯಲ್ಲಪ್ಪ, ನೀನು ನಿನ್ ಹೆಂಡತಿ ಹತ್ರ ಇರು, ನಮ್ದು ಪಕ್ಕದ ಊರಿಗೆ ಹೋಗಿ ಸ್ವಲ್ಪ ಕಚೇರಿಗೆ ಕೆಲ್ಸ ಐತಿ ಮಾಡ್ಕೊಂಬರ್ತೀವಿ ಅಂತಂದು ಹೆಂಡ್ತಿ ನಾವು ಒಬ್ಬಾಕಿನ ಅತ್ತಂತಲ್ಲೇ ಬಿಟ್ಟು ಹೋಗ್ಯಾರಂತ. ಅಕ್ಕ ಈಗ ಇವನ್ ಈ ಕಡೆ ಬಂದ್ರ ಆಕಿ ಹೆಂಡ್ತಿ ಒಬ್ಬಾಕಿ ಆತಾಳ ಅಂತಂದು, ಇಲ್ ತಗಪ್ಪಯ್ಯ, ನಾನ್ ನಾಳೆ ಬರ್ತೀನಿ ಅಂತ ಅಂದ. ನಾಳೆ ಬರ್ತಾನ ತಗರವ, ಇವತ್ತಂತ್ರು ಬರಲ್ಲ.
ಹೌದಂತೇನಪ್ಪಯ್ಯ? ಸರಿ ಕಣಪ್ಪಯ್ಯ. ಚಾ ಕುಡಿದು ಲೋಟ ಇಲ್ಲೇ ಇಟ್ಟೋಗಪ್ಪ. ಈಗ ಪಾತ್ರೆ ಅಷ್ಟು ತೊಳೆಯಕ್ ಬರ್ತೀನಿ, ಆಗ ತೊಳಿತೀನಿ. ನೀವು ಇಲ್ಲಿ ಕುಂದ್ರಬೇಡ್ರಿ, ಇಲ್ಲೇ ಕುಂತ್ರ ಅಮ್ಮನ್ ಚಿಂತೆ ಮಾಡ್ತೀರಿ. ಚಾ ಕುಡ್ದು ಹೊರಗಡೆ ಹೋಗಿ. ನಾನು ಅಮ್ಮಗ ಊಟ ಕೊಡ್ತೀನಿ, ನಾನು ಒಳಕ್ ಹೋಗ್ತೀನಿ ನೋಡಪ್ಪಯ್ಯ.
ಹ್ಮ್, ಸರಿ ಕಣವ.
ಅಮ್ಮ ಮಲ್ಕೊಂಡಂಗ್ ಕಾಣಿಸುತ್ತಾ? ಪಾಪ ರಾತ್ರಿ ಕಾರ್ಲೋಗಿ ರಾತ್ರಿ ಸರಿಯಾಗಿ ನಿದ್ದೆ ಮಾಡಿದ್ ನೋಡಮ್ಮ. ನಾನ್ ಪಕ್ಕದಲ್ಲಿ ಮಲ್ಕೊಂಡಿದ್ನಲ್ಲ, ಪಾಪ ನೋವತ್ತಿತ್ತು ಏನ, ಆ ಕಡೆ ಈ ಕಡೆ ಹಂಗ ಒದ್ದಾಡ್ತಿದ್ಲು. ಇವಾಗ ಪಾಪ ಕಮ್ಮಿ ಆಗೈತೆ ನೋವು. ಇವಾಗ ಮಲಗೈತಿ. ಪಾಪ ಬರೀ ಹೊಟ್ಟೆಲ್ ಮಲಗಿದ್ರೆ ಹಂಗ. ಇನ್ನು ಮಾತ್ರೆ ಕೂಡ ತಗೊಳೋದೈತಿ. ಎಬ್ಬಿಸಿ ಅಮ್ಮಗ್ ಊಟ ಕೊಟ್ಟು ಆಮೇಲೆ ಮಾತ್ರೆ ಕೊಟ್ಟು ಮಲಗಿಸಿರಾಯ್ತು. ಅಮ್ಮ, ಅಮ್ಮ, ಮಲಗಿದೀಯಾ ಅಮ್ಮ? ಹ್ಮ್, ಬಾರವ್ವ ಗೌರಿ. ರಾತ್ರಿ ಕಾಲ್ ನೋವಿಗೆ ರಾತ್ರಿ ನಿದ್ದೆನ ಬಂದಿಲ್ಲವ ಯವ್ವ. ಈಗ ಕಣ್ಣು ಮುಚ್ಚಕತ್ತಿತ್ ನೋಡು. ಹ್ಮ್, ಬಾ. ಹೌದಾ ಅಮ್ಮ? ಈಗ ಮಲಗುವಂತೆ ಅಮ್ಮ. ಮಾತ್ರೆ ಇದಾವ. ಊಟ ತಂದಿದ್ದೀನಿ. ಊಟ ತಿಂದು ಮಾತ್ರೆ ತಗೊಂಡು ಮಲಗುವಂತೆ ಎದ್ದಳಮ್ಮ. ಗೌರಿ, ಇನ್ನೂ ಸ್ವಲ್ಪ ಬಿಟ್ಟು ಊಟ ಮಾಡ್ತೀನಮ್ಮ. ಅಯ್ಯೋ ಅಮ್ಮ, ಬೆಳಗ್ಗೆ ಮಾತ್ರೆ ಇದಾವಮ್ಮ, ಮತ್ತೆ ಮಧ್ಯಾಹ್ನ ಕೂಡ ಅದಾವ. ಈಗ ಊಟ ಮಾಡಿ ಇವತ್ತು ತಗೊಂಡ್ರ ಮಧ್ಯಾಹ್ನ ಆಮೇಲೆ ತಗೊಳಕ್ ಬರ್ತೈತಿ, ಎದ್ದೇಳಮ್ಮ. ಮತ್ತೆ ಇನ್ನೂ ಲೇಟ್ ಆದ್ರ ಬೆಳಗ್ಗೆ ಮಾತ್ರೆ ಮಧ್ಯಾಹ್ನ ತಗೊಂಡ್ರ ಮಧ್ಯಾಹ್ನ ಯಾವಾಗ ತಗಂತಿ? ಪ್ಲೀಸ್ ಎದ್ದೇಳಮ್ಮ, ಒಂದೆರಡು ತುತ್ತು ತಿಂದು ಮಾತ್ರೆ ತಗೊಂಡು ಮಕ್ಕಂಬಿಡ ಅಂತೆ. ಆಮೇಲೆ ಇನ್ಯಾರು ಎಬ್ಸಲ್ಲ. ಹಾ, ಸರಿ ಕಣವ್ವ. ಸರಿ ತಗಮ್ಮ, ಊಟ ಮಾಡಿ ಮಾತ್ರೆ ತಗೊಂಡ್ ಮಲಗಿಬಿಡು. ಆಮೇಲೆ ಇನ್ಯಾರು ಎಬ್ಸಲ್ಲ. ಆಮೇಲೆ ಮಧ್ಯಾಹ್ನ ಎಬ್ಬಿಸ್ತೀನಿ, ಅವಾಗ ಇನ್ನು ಸ್ವಲ್ಪ ಊಟ ಮಾಡಿ ಮಧ್ಯಾಹ್ನ ಮಾತ್ರೆ ತಗೊಳ್ಳುವಂತೆ. ಹ್ಮ್, ಸರಿ ಕೊಡು ಕಣವ್ವ. ಅಯ್ಯೋ, ಇದೇನೋ ಚಪಾತಿಗೆ ಏನೋ ಮಾಡಿದೀಯಾ, ಒಂಥರ ಕಾಣ್ತಾ ಇದೆ, ಏನಿದು? ಅಯ್ಯೋ ಅಮ್ಮ, ಅದು ಮಶ್ರೂಮ್ ಗ್ರೇವಿ ಅಂತ. ಚೆನ್ನಾಗಿರುತ್ತೆ, ತಿನ್ನಮ್ಮ. ಅಯ್ಯೋ ಹೌದೇನೋ? ಹ್ಮ್, ಸರಿ ಕಣವ್ವ. ಹೌದು ಅಮ್ಮ, ನಿನ್ ಕೈ ನೀನ್ ತಿಂತೀಯಾ ಇಲ್ಲ ನಾನ್ ತಿನ್ಸ್ಲಾ? ಅಯ್ಯೋ ಬ್ಯಾಡ ಬಿಡವ, ನನಗೇನ್ ಕೈಗೆ ಏನಾಗೈತಿ, ಖಾಲಿ ಎಲ್ಲ ಆಗಿರೋದು, ನಾನೇ ನನ್ನ ಕೈಲಿ ತಿಂತೀನಿ. ಹ್ಮ್, ಸರಿ ಕಣಮ್ಮ, ತಿನ್ನು. ಹೌದು ಗೌರಿ, ಬೀಗರು ಫೋನ್ ಮಾಡಿದ್ರೇನವ್ವ? ಅಯ್ಯೋ ಅಮ್ಮ, ಮರ್ತೇ ಹೋದ್ ನೋಡು. ನಿನ್ನೆ ಊರಿಂದ ಬರೋ ಹೊತ್ನಾಗ ಅತ್ತೆ ಫೋನ್ ಮಾಡಿದ್ರು. ಊರಿಗೆ ಹೋದ್ಮೇಲೆ ಫೋನ್ ಹಚ್ಚ ಕೊಡವ, ನಿಮ್ಮ ಅವನ ಜೊತೆ ಮಾತಾಡ್ತೀನಿ ಅಂದಿದ್ರು. ನನಗ ಬಂದಾಗೂನು ನೆನಪಾಗಿಲ್ಲ. ಮತ್ತೆ ರಾತ್ರಿನೂ ಫೋನ್ ಮಾಡಿದ್ರು. ಅವಾಗ ಕೊಡ್ಬೇಕಂದ್ರ ನೀನ್ ಮಲಗಿದ್ದಿ, ಅದಕ್ಕ ಬೆಳಗ್ಗೆ ಹಚ್ಕೊಡ್ತೀನ್ರಿ ಅತ್ಯಾರ ಅಂತ ಹೇಳಿದ್ನಿ. ಈಗಲೂ ನೆನಪಿಲ್ಲ ನೋಡು. ಇರಮ್ಮ, ನಮ್ಮ ಅತ್ತೆಗ ಫೋನ್ ಹಚ್ಕೊಡ್ತೀನಿ, ಏನೋ ಮಾತಾಡ್ತಾರಂತೆ. ಹೌದೇನು? ಸರಿ, ಹಚ್ಕೊಡು.
ರಿಂಗ್ ಆಯ್ತಾ ಇದೆ ರಮ್ಮ. ಎತ್ತಾರೆ ಏನೋ, ಏನ್ ಮಾಡ್ತಾರೆ? ಏನಾದ್ರು ಕೆಲಸ ಮಾಡ್ತಿದ್ರ ಎತ್ತಲ್ಲ, ಇಲ್ಲಂದ್ರ ರಿಸೀವ್ ಮಾಡ್ತಾರೆ. ಹಲೋ ಅತ್ತೆ, ಊಟ ಆಯ್ತಾ ಅತ್ತೆ? ಹ್ಞೂನವ್ವ, ಆಯ್ತು ನೋಡು. ನಿನ್ನೆ ರಾತ್ರಿ ರೊಟ್ಟಿ ಬೆಂಡೆಕಾಯಿ ಪಲ್ಯ ಮಾಡಿದ್ವಿ, ಅದ ಉಳ್ದಿತ್ತು, ಅದನ್ನ ಊಟ ಮಾಡಿ ಕುಂತ್ಕೊಂಡಿದ್ದೆ ನೋಡವ್ವ. ನಿಮ್ದು ಊಟ ಆಯ್ತಾ? ಅಯ್ಯೋ ಅತ್ತೆ, ಇನ್ನೂ ನಮ್ದು ಆಗಿಲ್ಲ. ಅದೇ ಅಮ್ಮಗ ಮಾಡ್ಕೊಟ್ಟಿದ್ದೀನಿ, ಚಪಾತಿ ಮಶ್ರೂಮ್ ಗ್ರೇವಿ ಮಾಡ್ಕೊಟ್ಟಿದ್ದೀನಿ. ಅಮ್ಮ ಉಣ್ತಾ ಇದ್ದಾರೆ ಅತ್ತೆ. ಅಮ್ಮ ಉಂಡ್ಮೇಲೆ ನಾನು ಉಣ್ತೀನಿ ಅತ್ತೆ. ಹೌದಾ? ಸರಿ. ಹಂಗಾರ ನಿಮ್ಮಮ್ಮ ಊಟ ಮಾಡಕತ್ತಾಳ? ಹಂಗಾರ ನಾನ್ ಮಾತಾಡಕಂತ ಮಾಡಿದ್ದೆ, ಹಂಗಾರ ಆಮೇಲಾದ್ರೂ ಫೋನ್ ಹಚ್ಕೊಡ್ತೀಯಾ? ಅಯ್ಯೋ ಅತ್ತೆ, ಇನ್ನೂ ಊಟ ಮಾಡಕತ್ತಿಲ್ಲ, ಪ್ಲೇಟ್ ಹಿಡ್ಕೊಂಡ್ ಕುಂತಾರ್ತವ. ಅದೇ ಇದ್ರಂಗ್ ಹೇಳಿದೆ, ಅದಕ್ಕೆ ಅಮ್ಮನ ಹೇಳಿದ್ರು ಫೋನ್ ಹಚ್ಕೊಡು ಹಾಗಾದ್ರೆ ಬೀಗ್ರ ಜೊತೆ ಮಾತಾಡ್ತೀನಿ ಅಂದ್ರು. ಅಮ್ಮಗ ಫೋನ್ ಕೊಡ್ತೀನಿ ನೋಡ್ರಿ ಅತ್ತೆ. ಸರಿ ಕಣವ್ವ, ಕೊಡು. ಅಮ್ಮ, ಅತ್ತಿ ಮಾತಾಡ್ತಾಳಂತ ನೋಡ್ರಿ, ತಗೊಳ್ಳಿ. ತಾರು. ಹಲೋ ಬೀಗ್ರ, ಆರಾಮದೀರಾ ರೀ? ಹ್ಞೂ ಬೀಗ್ರ, ನಾನ್ ಆರಾಮದೀನ್ರಿ. ನೀವು ಆರಾಮದೀರಾ? ಕಾಲ್ ನೋವು ಸ್ವಲ್ಪ ಕಮ್ಮಿ ಆಗಿದೆನಾ? ಹ್ಞೂ ರೀ, ಕಡಿಮೆ ಆಗಿದೆ ನೋಡ್ರಿ. ಹೌದಾ ಬೀಗ್ರ? ಸರಿ ರೀ. ಹುಷಾರಾಗಿರ್ರಿ, ಏನು ಕೆಲಸ ಮಾಡ್ಬೇಡ್ರಿ. ಒಂದ್ ತಿಂಗಳು ರೆಸ್ಟ್ ಮಾಡಂತ ಹೇಳ್ಯಾರಂತ ನೋಡ್ರಿ ಡಾಕ್ಟ್ರು. ಬೇಕಾದ್ರೆ ಗೌರಿ ಒಂದ್ ತಿಂಗಳು ಅಲ್ಲೇ ಎಲ್ಲಿ, ನೀವು ಏನು ಕೆಲಸ ಮಾಡ್ಬೇಡ್ರಿ. ಗೌರಿಗೆ ಹೇಳಿ ಏನಾದ್ರು ಮಾಡ್ಬೇಕಾದ್ರೆ ಗೌರಿನ ಮಾಡ್ತಾಳ. ಹಾ ಸರಿ ರೀ ಬೀಗ್ರ. ಹೌದು, ಇವರು ನಮ್ ಶಿವು ಅವರಪ್ಪ ಪುಟ್ಟಿ ಆರಾಮದಾರ ರೀ? ಎಲ್ಲಾನು ಆರಾಮದಾರ ನೋಡ್ರಿ ಬೀಗ್ರ. ಊಟ ಮಾಡಕತ್ತಿದ್ರಿ ಏನ್ರಿ? ಇವಾಗ ಗೌರಿ ಫೋನ್ ಹಚ್ಚಿ ಕೊಟ್ಬಿಟ್ಟಾಳಲ್ರಿ. ಊಟ ಮಾಡ್ರಿ. ಸರಿ ರೀ. ಏನೋ ಮಶ್ರೂಮ್ ಗ್ರೇವಿ ಅಂತ ಮಾಡಿದಾಳ, ಏನೋ ಚೆನ್ನಾಗಿರುತ್ತೆ ಅಮ್ಮ ತಿನ್ನು ಅಂತಿದ್ದಾಳ. ಇನ್ನೂ ತಿಂದಿಲ್ಲ ರೀ. ಸರಿ ತಗೊಳ್ರಿ, ಆಮೇಲೆ ಊಟ ಮಾಡಿದ್ಮೇಲೆ ಫೋನ್ ಹಚ್ತೀವಿ ತಗೊಳ್ರಿ. ಸರಿ ರೀ ಬೀಗ್ರ. ಇಲ್ಲಿ ಗೌರಿ ಫೋನ್ ಕೊಡ್ತೀನಿ ನೋಡ್ರಿ ಬೀಗ್ರ. ಸರಿ ರೀ, ಕೊಡ್ರಿ. ನೀವು ಊಟ ಮಾಡಿ. ಹಾಂ ರೀ. ತಗೊಳವ ಗೌರಿ, ನಿಮ್ಮ ಅತ್ತೆ ಜೊತೆ ಏನಾದರೂ ಮಾತಾಡ್ತೀಯ ನೋಡು. ಕೊಡಿ ಅಮ್ಮ. ಸರಿ ರೀ ಅತ್ತೆ. ಎಲ್ಲ ಕೆಲಸ, ಮನೆ ಕೆಲಸ ಎಲ್ಲಾನು ನಿಮ್ಗೆ ಆಗ್ಬಿಟ್ಟೈತ್ರಿ. ಪುಟ್ಟಿನೂ ಏನೇನ್ ಕೆಲಸ ಮಾಡಕ್ ಕಲ್ಸಿಲ್ಲ ನಾನು, ಎಲ್ಲ ಕೆಲಸ ನಿಮ್ಗೆ ಆಗ್ಬಿಟ್ಟೈತಲ್ಲ ರೀ.
ಅಯ್ಯೋ, ಏನ್ ಕೇಳ್ತಿ ಬಾರವ್ವ, ನಿನ್ನೆ ಎಲ್ಲ ಎಲ್ಲ ಮಾಡಿ ಇವತ್ ಸಾಕ್ ಸಾಕಾದಂಗ ಆಗ್ಬಿಟ್ಟು. ಇವತ್ತೇನ್ ಅಷ್ಟೇನ್ ಇದಾಗಿಲ್ಲ ನೋಡವ್ವ. ಇವತ್ತು ಅದೇನೋ ಶಿವು ಫ್ರೆಂಡ್ ಇದ್ಲಂತ ಯಾರೋ ಆಕಿ ಆಕಿ ಮನಿ ಏನೋ ಬಿದ್ದೋಗ್ಬಿಟ್ಟೈತಂತ, ಈಕೇನೋ ಅನ್ನತ್ತೆ ಅಂತ. ಅದಕ್ಕ ಶಿವ ಹತ್ರ ಸಹಾಯ ಕೇಳಕ್ ಬಂದಿದ್ಲ. ಅದಕ್ಕ ಈಗ ಎಲ್ಲಿ ಶಿವ ಮನೆ ಹುಡುಕಿ ಕೊಡ್ಬೇಕವ, ನೀನು ಒಂದ್ 4 ದಿನ ನಮ್ಮ ಮನೆಗೆ ಇರುವಂತಂದು ಇಲ್ಲೇ ಇರ್ಸ್ಕೊಂಡಿನಿ. ಆಕೆ ಎಲ್ಲ ಕೆಲಸ ಮಾಡಕೈತಾಳ ನೋಡವ. ಅಕ್ಕ ಉಂಡು ಸುಮ್ನೆ ಕುಂತ್ ಬಿಟ್ಟಿನಿ ಇವತ್ ನಾನು. ಅಯ್ಯೋ, ಹೌದೇನ್ರಿ ಅತ್ತೆ? ಶಿವು ಫ್ರೆಂಡ ಹುಡುಗಿನ ಅತ್ತೆ? ಹ್ಞೂನವ, ಹುಡುಗಿನೇ. ಅತ್ತೆ, ಶಿವು ಫ್ರೆಂಡು ಹುಡುಗಿ ಅಂತಾಳ, ಯಾರು ಬಂದಿರ್ಬೋದು? ಏನ್ ಚಿನ್ನು ಗಿನ್ನು ಏನಾದ್ರು ಬಂದಿದ್ದಬೋದಾ ಏನು? ಅಯ್ಯೋ, ಅವಕ್ ಯಾಕೆ ಬರ್ತಾ ಬಿಡು. ಶಿವು ಎಲ್ಲ ಬುದ್ಧಿವಾದ ಹೇಳಿ ಕಳ್ಸಿದೀನಿ ಅಂದಿದ್ರು. ಆಕೆ ಯಾಕೆ ಬಂದಿರ್ತಾಳ? ಯಾರೋ ಏನೋ. ಇರು, ಆಕೆ ಹೆಸರು ಏನಂತ ಕೇಳೋಣ ಅತ್ತಿ ಹತ್ರ. ಹಾ, ಹೌದು ಅತ್ತೆ. ಹಾ, ಅವ್ರ ಹೆಸರು ಏನಂತ ಕೇಳಿದ್ದೀರಾ ಅತ್ತೆ? ಹ್ಞೂ, ನಿನ್ನೆ ಬಂದಾಗ ಏನೋ ಹೇಳಿದ್ಲೋಡ. ಏನೋ ಹೇಳಿದವ ಯವ್ವ, ನೆನಪ ಬರುವಂತು. ಆಮೇಲೆ ಬೇಕಾರ ಕೇಳಿ ಇನ್ನೊಂದ್ಸರಿ ಫೋನ್ ಮಾಡಿದಾಗ ಹೇಳ್ತೀನಿ ತಗೊಳವ. ಹೌದಾ ಅತ್ತೆ? ಹ್ಮ್, ಸರಿ ರೀ ಅತ್ತೆ. ಹ್ಮ್, ಸರಿ ರೀ ಅತ್ತೆ, ಫೋನ್ ಇಡಂದೆ. ಹ್ಮ್, ಸರಿ ಕಣವ. ಏನಂತವ ಗೌರಿ, ನಿಮ್ಮ ಅತ್ತಿಗ ಮನೆ ಕೆಲಸ ಮಾಡಿ ಸಾಕಾಗೈತಂತೇನ? ಅಯ್ಯೋ, ಹಾಗೇನಿಲ್ಲಂತಮ್ಮ. ನಿನ್ನೆನ ಎಲ್ಲ ಕೆಲಸ ಮಾಡಿ ಸುಸ್ತಾಗ್ಬಿಟ್ಟಿತ್ತಂತ. ಇವತ್ತೇನೋ ಶಿವು ಫ್ರೆಂಡ್ ಬಂದಾಳಂತೆ, ಯಾರು ಆ ಹುಡುಗಿ. ಆಕೆ ಎಲ್ಲ ಕೆಲಸ ಮಾಡಕತ್ತಾಳಂತ ಮನೇಲಿ. ಏನು, ಶಿವು ಫ್ರೆಂಡ್ ಹುಡುಗಿನ? ಹ್ಞೂನಮ್ಮ, ಆವಾಗ ಶಾಲೆಯಲ್ಲಿ ಇಬ್ರು ಒಂದ ತಲೆ ಓದಿದ್ರಂತ ಒಂದ ಸ್ಕೂಲಲ್ಲಿ. ಏನೋ ಆಕಿ ಅನಾಥ ಇದ್ದಾಳಂತ. ಆಕಿ ಮನೆ ಎದ್ಲಲ್ಲ, ಈ ಮಳಿ ಬಂದೈತಲ್ಲ, ಈ ಮಳೆಗೆ ಏನೋ ಮನೆ ಎಲ್ಲ ಬಿದ್ದೋಗೈತಂತ. ಅಕ್ಕ ಶಿವ ಹತ್ರ ಏನೋ ಸಹಾಯ ಕೇಳ್ಕೊಂಡ್ ಬಂದಿದ್ಲಂತ. ಅದಕ್ಕ ಅತ್ತಿ ಇಲ್ಲೇ ಒಂದ್ 4 ದಿನ ನಮ್ಮ ಮನೆಗೆ ಇರವ, ಆಮೇಲೆ ಶಿವ ಬೇಕಾರ ಬಾಡಿಗೆಗೆ ಎಲ್ಲಾದ್ರೂ ಮನೆ ಹುಡುಕಿದ ಮೇಲೆ ಹೋಗು ಅಂತಂದು ಇಲ್ಲೇ ನಮ್ಮ ಮನೇಲೆ ಇರ್ಸ್ಕೊಂಡದಾರಂತ. ಆಕಿನ ಎಲ್ಲ ಕೆಲಸ ಮಾಡಕತ್ತಾಳಂತರಿ. ಅಯ್ಯೋ, ಹೌದಂತೇನ? ಹ್ಮ್, ಸರಿ ಕಣವ. ಹ್ಮ್, ಸರಿ ಕಣಮ್ಮ, ನೀನು ಊಟ ಮಾಡು, ಮಾತ್ರೆ ತಗೋಬೇಕು, ಲೇಟ್ ಆಗಿದೆ. ಹ್ಞೂನವ. ಹ್ಮ್, ಸರಿ ಫ್ರೆಂಡ್ಸ್, ಈ ವಿಡಿಯೋನ ಮತ್ತೊಂದು ವಿಡಿಯೋದಲ್ಲಿ ಮುಂದುವರಿಸ್ತೀನಿ. ಈಗ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.